ಆತ್ಮೀಯರೇ, Analytical ME ಚಾನೆಲ್ನಲ್ಲಿ ಇವತ್ತು ನಾವು ಒಂದು ಹತ್ತು ಪ್ರಶ್ನೆಗಳನ್ನು ನೋಡುವ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಿದು ಮತ್ತು ನಿಮಗೆ ಅನೇಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಗಳನ್ನು ನಿರೀಕ್ಷೆ ಮಾಡಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳ ಉತ್ತಮವಾದಂತಹ ಪ್ರಶ್ನೆಗಳಿದು, ಸ್ಟ್ಯಾಂಡರ್ಡ್ ಕ್ವಶನ್ಸ್ ಇದೆ. ಹಾಗಾಗಿ ವಿಡಿಯೋವನ್ನು ತಪ್ಪದೆ ಕೊನೆಯ ತನಕ ನೋಡಬೇಕು. ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿದ್ದವರಾದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹಿಂದಿನ ಪಾಠಗಳನ್ನೆಲ್ಲ ಖಂಡಿತವಾಗಿ ನೀವು ನೋಡ್ಕೊಳ್ಬೇಕು. ಅಂದ್ರೆ ಆ ಪಾಠಗಳನ್ನು ಓದಿದ್ರೆ ನಿಮಗೆ ಈ ಪ್ರಶ್ನೆಗಳಿಗೆ ಬಹಳ ಸುಲಭವಾಗಿ ನಿಮಗೆ ಆನ್ಸರ್ ಅನ್ನು ನೀವು ಬರೀತೀರಿ. ಮುಂದಿನ G P S T R, T E T ಎಲ್ಲ ಪರೀಕ್ಷೆಗಳಿಗೆ ಇದು ತುಂಬಾ ಪ್ರಾಮುಖ್ಯವಾದಂತಹ ಪ್ರಶ್ನೆಗಳು. ಈ ಕೆಳಗಿನ ಪದಾರ್ಥಗಳಲ್ಲಿ ಯಾವುದು ಮಿಶ್ರಣ ಅಂತ ಕೇಳಿದ್ದು. ಅಲ್ಲಿ ಮಿಶ್ರಣವ ಸಂಯುಕ್ತವ ಏನು ಅಂತ ಸ್ವಲ್ಪ ನೋಡ್ಕೊಳ್ಬೇಕು ನೀವು. Which one among the following substance is a mixture? ಹಾಗೆ ಕೇಳುವ ಬದಲು ಹೋಮೋಲೋಗಸ್ ಮಿಕ್ಸ್ಚರ್ ಯಾವುದು ಅಥವಾ ಹೋಮೋಜಿನಸ್ ಮಿಕ್ಸ್ಚರ್ ಯಾವುದು ಅಂತ ಕೂಡ ಕೇಳಬಹುದು. ಓಕೆ, ಅಥವಾ ಹೆಟ್ರೋಜಿನಸ್ ಮಿಕ್ಸ್ಚರ್ ಯಾವುದು, ಈ ತರದಲ್ಲಿಯೂ ಪ್ರಶ್ನೆಯು ಕೇಳಬಹುದು. ಯಾವುದು ಇದರಲ್ಲಿ ಅಸಮರೂಪದ ಮಿಶ್ರಣ, ಈ ರೀತಿಯೂ ಕೇಳಬಹುದು. ಹಾಗಾಗಿ ವಸ್ತುಗಳು, ನಾನು ದ್ರವ್ಯಗಳು ಪಾಠ ಹಾಕಿದ್ದನ್ನು ಖಂಡಿತವಾಗಿ ನೋಡ್ಕೊಳ್ಳಿ. ಅದರಲ್ಲಿ ನಾನು ಶುದ್ಧ ವಸ್ತು ಅಂದ್ರೆ ಏನು, ಮಿಶ್ರಣ ಅಂದ್ರೆ ಏನು, ಮಿಶ್ರಣದ ವಿಧಗಳು, ಶುದ್ಧ ವಸ್ತುವಿನ ಮಿಶ್ ವಿಧಗಳು, ಇವುಗಳನ್ನೆಲ್ಲ ನಾನು ಹಾಕಿದ್ದೇನೆ. ಖಂಡಿತವಾಗಿ ನನ್ನ ಫಸ್ಟ್ ಲೆಸನ್ ಅನ್ನು ಕೂಡ ನೀವು ನೋಡ್ಕೊಳ್ಳಿ. ಓಕೆ, ಇಲ್ಲಿ ಸಕ್ಕರೆ ಶುಗರ್, ಗಾಳಿ ಏರ್, ಹಾಲು ಮಿಲ್ಕ್, ಇಲ್ಲಿ ಚಹಾ ಟೀ ಅನ್ನು ಕೊಟ್ಟಿದೆ. ಆಪ್ಷನ್ ಇ ಅಲ್ಲಿ ಏನು ಕೊಟ್ಟಿದೆ, ಬಿ ಅಂಡ್ ಸಿ ಅಂತ ಕೊಟ್ಟಿದೆ. ಎಫ್ನಲ್ಲಿ ಬಿ ಸಿ ಅಂಡ್ ಡಿ ಅಂತ ಕೊಟ್ಟಿದೆ. ಅಂದ್ರೆ ಇಲ್ಲಿ ಶುಗರ್ ಇದು ಸಂಯುಕ್ತ ವಸ್ತು, ಶುಗರ್ ಸಂಯುಕ್ತ ವಸ್ತು ಅಥವಾ ಸಕ್ಕರೆ ಸಂಯುಕ್ತ ವಸ್ತು ಅಂದ್ರೆ ಇದು ಶುದ್ಧ ವಸ್ತು ಆಯ್ತು. ಈ ಉಳಿದದ್ದು ಮೂರು ಕೂಡ ಮಿಶ್ರಣಗಳೇ. ಗಾಳಿ ಉದಾಹರಣೆಗೆ ಗಾಳಿ ಹೋಮೋಜಿನಸ್ ಮಿಕ್ಸ್ಚರ್ ಅಂದ್ರೆ ಇದು ಸಮರೂಪದ ಮಿಶ್ರಣಕ್ಕೆ ಉದಾಹರಣೆ ಆಯ್ತು. ಒಂದು ಇಲ್ಲಿ ಬರೀ ಯಾವುದು ಮಿಶ್ರಣ ಅಂತ ಮಾತ್ರ ಕೇಳಿದ್ದು, ಹಾಗಾಗಿ ಒಂದು ಬಿ ಸರಿಯಾದ ಉತ್ತರ ಆಯ್ತು. ಹಾಲು ಕೂಡ ಮಿಕ್ಸ್ಚರೇ. ಹಾಲಿನಲ್ಲಿ ನೀವು ನೋಡಿ ಮೇಲುಗಡೆಗೆ ನಿಮಗೆ ಕೆನೆ ಕಾಣಿಸ್ತದೆ, ಡ್ರಾಪ್ ಡ್ರಾಪ್ ಆಗಿ ಕೆನೆ ಅಥವಾ ಕೊಬ್ಬಿನಾಂಶ ಕಾಣಿಸ್ತದೆ ಅದರಲ್ಲಿ. ಹಾಗಾಗಿ ಅದು ಹಿಟ್ರೋಜಿನಸ್ ಮಿಕ್ಸ್ಚರ್ ಆಯಿತು, ಅಸಮರೂಪದ ಮಿಶ್ರಣ ಆಯಿತು. ಇನ್ನೊಂದು ಚಹಾ, ಇದು ಸಮರೂಪದ ಮಿಶ್ರಣ. ಯಾಕೆ ಅಲ್ಲಿ ಹಾಲು ಹಾಕಿದ್ದೀರಿ, ಸಕ್ಕರೆ ಹಾಕಿದ್ದೀರಿ, ಟೀ ಪೌಡರ್ನ ಡಿಕಾಕ್ಷನ್ ಹಾಕಿದ್ದೀರಿ, ಅದೊಂದು ಸಮರೂಪದ ಮಿಶ್ರಣ ಆಗಿದೆ, ಹೋಮೋಜಿನಸ್ ಮಿಕ್ಸ್ಚರ್ ಆಗಿದೆ. ಹಾಗಾಗಿ ಇಲ್ಲಿ ಮೂರು ಆಪ್ಷನ್ಸ್ ಸರಿಯಾದ ಕಾರಣ ನಿಮ್ಮ ಆನ್ಸರ್ ನೀವು ಇಲ್ಲಿ ಯಾವ್ದು ಹಾಕ್ಬೇಕು, F, B, C and D ಮೂರು ಆನ್ಸರ್ಗಳು ಸರಿಯಾದದ್ದು. ಬರೀ ಮಿಕ್ಸ್ಚರ್ ಅಂತ ಕೇಳಿದ ಕಾರಣ. ಹೀಗೆ ಇದೇ ಪ್ರಶ್ನೆಯನ್ನು ಕೊಟ್ಟು ಇದರಲ್ಲಿ ಅಸಮರೂಪದ ಮಿಶ್ರಣ ಯಾವುದು ಅಂತ ಕೇಳಿದ್ರೆ ಹಾಗಾದ್ರೆ ನಿಮ್ಮ ಆನ್ಸರ್ ಯಾವ್ದಾಗ್ಬೇಕು, ಹಾಲು, ಸಿ ಮಾತ್ರ ನಿಮ್ಮ ಆನ್ಸರ್ ಆಗ್ಬೇಕು. ಓಕೆ, ಆ ಶುದ್ಧ ವಸ್ತು ಮಿಶ್ರಣ ಇದಕ್ಕಿರುವಂತಹ ವ್ಯತ್ಯಾಸಗಳನ್ನೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಜೀವಕೋಶದ ಜೀವಂತ ವಸ್ತು ಅಂತ ಪ್ರೋಟೋಪ್ಲಾಸಮ್ ಅನ್ನು ಕರೀತಾರೆ. ಎರಡನೇ ಪ್ರಶ್ನೆ ಇದು. ಇದು ಡ್ಯಾಶ್ಗಳನ್ನು ಒಳಗೊಂಡಿದೆ. ಹಾಗಾದ್ರೆ ಇದರಲ್ಲಿ ಇದು ಯಾವುದೆಲ್ಲ ಅಂಶಗಳನ್ನು ಒಳಗೊಂಡಿದೆ ಹೇಳುವಂಥದ್ದು ಪ್ರಶ್ನೆ. The living content of the cell is called protoplasm. It is composed of option A cytoplasm ಮಾತ್ರ, ಸೈಟೋಪ್ಲಾಸಮ್ ಓನ್ಲಿ. ಬಿ ಸೈಟೋಪ್ಲಾಸಮ್ ಮತ್ತು ನ್ಯೂಕ್ಲಿಯೋಪ್ಲಾಸಮ್, ಸೈಟೋಪ್ಲಾಸಮ್ ಅಂಡ್ ನ್ಯೂಕ್ಲಿಯೋಪ್ಲಾಸಮ್ ಕೊಟ್ಟದ್ದು. ಸಿ ನ್ಯೂಕ್ಲಿಯೋಪ್ಲಾಸಮ್ ಮಾತ್ರ, nucleoplasm only. D cytoplasm, nucleoplasm ಮತ್ತು ಇತರ ಕಣದಂಗಗಳು ಅಂತ ಕೊಟ್ಟಿದೆ. Cytoplasm, nucleoplasm and other organelles. ಹಾಗಾದ್ರೆ ಇಲ್ಲಿ ನಿಮ್ಮ ಆನ್ಸರ್ ಯಾವ್ದಾಗ್ಬೇಕು? ಪ್ರೋಟೋಪ್ಲಾಸಮ್ ಹೇಳಿದ ಕೂಡಲೇ ಅದರಲ್ಲಿ ಇದೆಲ್ಲ ಅಂಶಗಳು ಬರ್ತದೆ. ಯಾವುದು? ಸೈಟೋಪ್ಲಾಸಮ್, ನ್ಯೂಕ್ಲಿಯೋಪ್ಲಾಸಮ್ ಮತ್ತು ಇತರ ಕಣದಂಗಗಳು ಬರ್ತದೆ. ಹಾಗಾದ್ರೆ ಇಲ್ಲಿ ನೀವು ಒಂದು ಸತಿ ಈ ಚಿತ್ರವನ್ನು ನೋಡಿಕೊಳ್ಳಿ. ಇದು ಸ್ವಲ್ಪ ಕನ್ಫ್ಯೂಸ್ ಆಗುವಂಥದ್ದು ಕೆಲವರಿಗೆ. ಪ್ರೋಟೋಪ್ಲಾಸಮ್ ಮತ್ತು ಸೈಟೋಪ್ಲಾಸಮ್ ಅಂತ ಬೇರೆ ಬೇರೆ ಇಲ್ಲಿ ಕೊಟ್ಟಾಗ, ಇಲ್ಲಿ ಸೈಟೋಪ್ಲಾಸಮ್ ಅಂದ್ರೆ ಇದು ಒಂದು ದಪ್ಪ ದ್ರಾವಣ, ಒಂದು ಲಿಕ್ವಿಡ್, ಅದು ಪ್ರತಿ ಕೋಶವನ್ನು ತುಂಬುತ್ತದೆ. ಅಂದ್ರೆ ಕೋಶದ ಪೊರೆಯ ಒಳಗಡೆಗೆ ಇರುವಂತಹ ದ್ರವ್ಯವನ್ನು ನಾವು ಏನು ಅಂತ ಹೇಳೋದು? ಸೈಟೋಪ್ಲಾಸಮ್. ಅದರಲ್ಲಿ ನೀರು, ಲವಣ, ಪ್ರೋಟೀನ್, ಅನಂತರ ಕೆಲವೊಂದಷ್ಟು ಆರ್ಗನಲ್ಸ್ ಸಣ್ಣ ಸಣ್ಣದೆಲ್ಲ ಇರ್ತದೆ ಅಲ್ವಾ, ಕಣದಂಗಗಳು ಇರ್ತದೆ. Okay, cytoplasm is a thick solution that fills each cell and is enclosed by the cell membrane. It is mainly composed of water, salts and protein. In eukaryotic cells ಅಂದ್ರೆ ನಮ್ಮ ದೇಹದ ಅಂದ್ರೆ ಬಹುಕೋಶ ಜೀವಿಗಳಲ್ಲಿ ದಸ್ ಅಥವಾ ಮೇಲ್ವರ್ಗದ ಜೀವಿಗಳಲ್ಲಿ the cytoplasm includes all the materials inside the cell and outside of the nucleus. ಅಂದ್ರೆ ನ್ಯೂಕ್ಲಿಯಸ್ ಅನ್ನು ಬಿಟ್ಟು ಕೋಶ ಪೊರೆಯ ಒಳಗಡೆಗೆ, ಸಸ್ಯಗಳಲ್ಲಿ ಆದ್ರೆ ಕೋಶ ಪೊರೆ, ಕೋಶ ಭಿತ್ತಿ, ಅವುಗಳ ಮಧ್ಯದಲ್ಲಿ ಅಂದ್ರೆ ಕೋಶ ಕೇಂದ್ರ ಮತ್ತು ಆ ಪದರಗಳಿದೆಯಲ್ಲ, ಹೊರ ಪದರಗಳು, ಅದರ ಮಧ್ಯದಲ್ಲಿರುವಂತಹ ಅಷ್ಟು ಅಂಶಗಳನ್ನು ನಾವು ಸೈಟೋಪ್ಲಾಸಮ್ ಅಂತ ತಕೊಳ್ತೇವೆ. ಓಕೆ, ಇಲ್ಲಿ ನ್ಯೂಕ್ಲಿಯರ್ನ ಒಳಗೆ, ಈ ನ್ಯೂಕ್ಲಿಯಸ್ಸಿನ ಪೊರೆಯ ಒಳಗಡೆಗೂ ಅಂಶಗಳಿದೆ ಅಲ್ವಾ, ಎರಡು ಪದರದಂತಹ ನ್ಯೂಕ್ಲಿಯಸ್ಸಿನ ಪೊರೆ ಇದೆ ನಮ್ಮ ಕೋಶಗಳಲ್ಲಿ, ಅದರ ಒಳಗಡೆಗೆ ಕ್ರೊಮ್ಯಾಟಿನ್ ಇದೆ, ನ್ಯೂಕ್ಲಿಯೋಲಸ್ ಇದೆ ಅಲ್ವಾ. ಇವುಗಳು ಎಲ್ಲವನ್ನೂ ಸೇರಿಸಿ ಅಂದ್ರೆ ಈ ಕೋಶ ಪೊರೆಯ ಒಳಗಿನ ಎಲ್ಲಾ ವಸ್ತುಗಳು ಅಂದ್ರೆ ನ್ಯೂಕ್ಲಿಯಸ್ಸು ಮತ್ತು ಹೊರಗಿನ ಸೈಟೋಪ್ಲಾಸಮ್ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಏನು ಅಂತ ಕರೆಯುವುದು? ಪ್ರೋಟೋಪ್ಲಾಸಮ್ ಅಂತ ಕರೆಯುವುದು. Everything inside the nuclear membrane is called nucleoplasm. Plus ಇನ್ನೊಂದೇನು, cytoplasm and nucleoplasm together are called protoplasm. ನಿಮ್ಗೆ ಆ ರೀತಿಯೂ ಕೊಡ್ಬೋದು ಅಲ್ಲಿ. ಓಕೆ, ಇದರ ಜೀವಕೋಶಗಳ ಪಾಠ ನಾನು ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ಹಾಕಿದ್ದೇನೆ. ನಿಮ್ಮ ಎಕ್ಸಾಮ್ಸಿಗೆ, I A S K S ಎಕ್ಸಾಮ್ಗಳಿಗೆ ಕೂಡ ಬರುವಂತಹ ಪ್ರಶ್ನೆಗಳು ಮತ್ತು ಅಲ್ಲಿ ಏನೇನು ಪಾಯಿಂಟ್ಸ್ ಕೇಳ್ತಾರೆ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳನ್ನು ನಾನು ಜೀವಕೋಶಗಳು ಅಂತ ಹೇಳುವಂತಹ ಪಾಠದಲ್ಲಿ ಹಾಕಿದ್ದೇನೆ. ಓಕೆ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ ಒಂದ್ಸತಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯಗಳು ಅದರಲ್ಲಿ ಇದೆ. ನೆಕ್ಸ್ಟ್ ಕ್ವಶನ್ ನೋಡುವ.
ಕೆಳಗಿನ ಯಾವ ಹೇಳಿಕೆಯು ಮಾನವ ದೇಹದಲ್ಲಿ ಬಿ ಜೀವಕೋಶಗಳು ಮತ್ತು ಟಿ ಜೀವಕೋಶಗಳ ಪಾತ್ರವನ್ನು ಉತ್ತಮವಾಗಿ ವಿವರಿಸುತ್ತದೆ? ಇಲ್ಲಿ ಬಿ ಜೀವಕೋಶ ಮತ್ತು ಟಿ ಜೀವಕೋಶಗಳು ಯಾವುದು ಇಲ್ಲಿ ಹೇಳ್ತೇನೆ ನಾನು. ಅವು ಪರಿಸರದ ಅಲರ್ಜಿನ್ಗಳಿಂದ ದೇಹವನ್ನು ರಕ್ಷಿಸುತ್ತವೆ, ಅವು ದೇಹದ ನೋವು ಮತ್ತು ಉರಿಯೂತವನ್ನು ನಿವಾರಿಸುತ್ತವೆ, ಅವು ದೇಹದಲ್ಲಿ ಇಮ್ಯುನೋ ಸಪ್ರೆಸೆಂಟ್ಸ್ ಆಗಿ ಕಾರ್ಯನಿರ್ವಹಿಸ್ತವೆ, ಅವು ರೋಗಕಾರಕಗಳಿಂದ ಉಂಟಾಗುವ ರೋಗಗಳಿಂದ ದೇಹವನ್ನು ರಕ್ಷಿಸುತ್ತವೆ. Which one of the following statements best describes the role of B cells and T cells in the human body? They protect the body from environmental allergens. They alleviate the body's pain and inflammation. They act as immunosuppressants in the body. They protect the body from the diseases caused by pathogens. ಇಲ್ಲಿ ನಿಮ್ಮ ಆನ್ಸರ್ ಆಗಬೇಕಾದದ್ದು ಡಿ. ಅವು ರೋಗಕಾರಕಗಳಿಂದ ಉಂಟಾಗುವಂತಹ ರೋಗದಿಂದ ದೇಹವನ್ನು ರಕ್ಷಿಸ್ತವೆ. ಅಂದ್ರೆ ದೇಹದ ಒಳಗೆ ಪ್ರವೇಶಿಸಬಹುದಾದಂತಹ ಜೀವಕೋಶಗಳನ್ನು ಅಥವಾ ಪ್ಯಾಥೋಜನ್ಸ್, ರೋಗಾಣುಗಳನ್ನು ಅವು ನಾಶ ಮಾಡ್ತವೆ. ನುಂಗಿ ನಾಶ ಮಾಡುವಂಥವು ಯಾವುದು? ಬಿ ಸೆಲ್ಸ್ ಮತ್ತು ಟಿ ಸೆಲ್ಸ್. ಹಾಗಾದ್ರೆ ಅದು ಯಾವುದರ ಅಂಶಗಳು? ಡಬ್ಲ್ಯೂ ಬಿ ಸಿ ಅದ್ದು ಅಲ್ವಾ, ಬಿಳಿ ರಕ್ತ ಕಣಗಳ ಒಂದು ಗುಂಪು ಅದು. ಅಂದ್ರೆ ಆನ್ಸರ್ ಆಗ್ಬೇಕಾದದ್ದು ರೋಗಕಾರಕಗಳಿಂದ ಉಂಟಾಗುವಂತಹ ರೋಗವನ್ನು ರೋಗಗಳಿಂದ ದೇಹವನ್ನು ರಕ್ಷಿಸ್ತವೆ. They protect the body from the disease caused by pathogens. T cells protect us from infection. In our daily lives, we are constantly exposed to pathogens such as bacteria, virus and fungi. ಈಗ ಕ್ಲಿಯರ್ ಆಗಿರ್ಬೇಕು. ಇನ್ನು ಇಲ್ಲಿ ಇಮ್ಯುನೋಸಪ್ರೆಸೆಂಟ್ಸ್ ಅಂತ ಹೇಳಿದೆಯಲ್ಲ, ಇದೇನಂದ್ರೆ ಅಲ್ಲಿ ಒಂದು ಶಬ್ದ ಕೊಟ್ಟಿದ್ದೆ ನಾನು, ಇದು ಕಸಿ ಮಾಡಿದ ಅಂಗವನ್ನು ತಿರಸ್ಕರಿಸುವಂತಹ ದೇಹದ ಸಾಮರ್ಥ್ಯವನ್ನು ಕಡಿಮೆ ಮಾಡ್ತದೆ. ಅಂದ್ರೆ ಯಾವ್ದಾದ್ರೂ ಕಣ್ಣಿನ ಕಾರ್ನಿಯಾ ಇರ್ಬೋದು ಅಥವಾ ದೇಹದ ಯಾವುದೇ ಭಾಗ ಯಾವ್ದಾದ್ರೂ ಭಾಗಗಳನ್ನು, ಕಿಡ್ನಿ ಇದನ್ನೆಲ್ಲ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರಲ್ಲ, ಹಾಗೆ ಟ್ರಾನ್ಸ್ಪ್ಲಾಂಟ್ ಮಾಡಿದಾಗ ನಮ್ಮ ದೇಹ ಅದನ್ನು ರಿಜೆಕ್ಟ್ ಮಾಡ್ತದೆ, ನಮ್ಮ ದೇಹ ಅದನ್ನು ತಿರಸ್ಕರಿಸ್ತದೆ. ಈ ತಿರಸ್ಕರಿಸುವಂತಹ ಅಂಶವನ್ನು ಇದು ಕಡಿಮೆ ಮಾಡ್ತದೆ. ಇಮ್ಯುನೋ ಸಪ್ರೆಸೆಂಟ್ಸ್ ನಮ್ಮ ದೇಹ ತಿರಸ್ಕರಿಸದಿದ್ದ ಹಾಗೆ ನೋಡಿಕೊಳ್ತದೆ. ಓಕೆ, ಅದರ ಔಷಧಿ ಅದು. Immunosuppressants are drugs or medicines that lower the body's ability to reject a transplanted organ. ಇದು ಕೂಡ ನಿಮಗೆ ಬರಬಹುದಾದಂತಹ ಪ್ರಶ್ನೆ. ಇನ್ನಲ್ಲಿ ನ್ಯೂಟ್ರೋಫಿಲ್ಸ್, ಅದರಲ್ಲಿ ದೇಹದ ದೇಹವನ್ನು ಎನ್ವಿರಾನ್ಮೆಂಟಲ್ ಎಲರ್ಜಿಯಿಂದ ಯಾವುದು ರಕ್ಷಿಸ್ತದೆ ಅಂತ ಕೇಳಿದೆಲ್ಲ, ಅದು neutrophils protect the body from environmental allergies. Allergens ಬೇರೆ ಬೇರೆ ವಸ್ತುಗಳು ನಮಗೆ ಎಲರ್ಜಿ ಆಗ್ತದೆ. ಉದಾಹರಣೆಗೆ ಕೆಲವು ಕಮ್ಯುನಿಸ್ಟ್ ಗಿಡದ ಹೂವೆಲ್ಲ ಇದೆಯಲ್ಲ, ಅದು ಅದರ ಪರಾಗ ಅದೆಲ್ಲ ನಮಗೆ ಎಲರ್ಜಿ ಉಂಟು ಮಾಡ್ತದಲ್ಲ, ಅಂಥದನ್ನು ಕಡಿಮೆ ಮಾಡುವಂಥದ್ದು ಯಾವುದು? ನ್ಯೂಟ್ರೋಫಿಲ್ಸ್. ಇನ್ನೊಂದು ನಿಮ್ ನಮ್ಮ ದೇಹದಲ್ಲಿ ವೈಟ್ಸ್ ಲ್ಯೂಕೋಸೈಟ್ಸ್ ತುಂಬಾ ಹೆಚ್ಚು ಪ್ರಮಾಣದಲ್ಲಿ ಇರುವಂಥದ್ದು. ಇದು ನಮ್ಮ ದೇಹದಲ್ಲಿರುವಂತಹ ಈ ಉರಿಯೂತ ಬರುವಂಥದ್ದೆಲ್ಲ ಇರ್ತದಲ್ಲ, ಏನಾದ್ರೂ ತಾಗಿದಾಗ ಉರಿಯೂತ ಬರುವಂಥದ್ದು, ಇನ್ಫ್ಲಮೇಷನ್ ಆಗುದು, ಕೆಂಪಗಾಗಿ ಬೆಂಕಿ ಬಂದಾಗ ಆಗ್ತದಲ್ಲ ಮೈಯೆಲ್ಲ ಒಂಥರ, ಅಂತಹ ಸಂದರ್ಭಗಳನ್ನೆಲ್ಲ ಇದು ಕಡಿಮೆ ಮಾಡ್ತದೆ. ಯಾವುದು? Leukocytes is high high blood cell count. ಇದು ಅಂದ್ರೆ ಹೆಚ್ಚು ಪ್ರಮಾಣದಲ್ಲಿ ಇದು ಉಂಟಾಗ್ತದೆ, ನಮ್ಮ ದೇಹದಲ್ಲಿ ಇರ್ತದೆ. ಯಾವಾಗ ನಮ್ಮ ದೇಹಕ್ಕೆ ಏನಾದ್ರೂ ಪ್ರಾಬ್ಲಮ್ ಆದ ಆದಾಗ it can occur when you have infection or inflammation in your body. ನಮ್ಮ ದೇಹದಲ್ಲಿ ಏನಾದ್ರೂ ಇನ್ಫೆಕ್ಷನ್ ಆಗುವಾಗ ಕೂಡ ಈ ಲ್ಯೂಕೋಸೈಟ್ಸ್ ನಮ್ಮ ದೇಹದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಉಂಟಾಗ್ತದೆ. ಡಬ್ಲ್ಯೂ ಬಿ ಸಿಗಳು ಹಾಗೆ ಗಾಯಗಳಾದಾಗ ಅದು ಅಲ್ಲಿಗೆ ಹೆಚ್ಚು ಪ್ರಮಾಣದಲ್ಲಿ ಬಿಳಿ ರಕ್ತ ಕಣಗಳನ್ನು ಉತ್ಪತ್ತಿ ಮಾಡಿ ಕಳಿಸ್ತದೆ. ಇದು ನಮ್ಮ ದೇಹವನ್ನು ರಕ್ಷಿಸುವಂತಹ ಅಂಶಗಳು ಡಬ್ಲ್ಯೂ ಬಿ ಸಿಗಳಲ್ವಾ, ಹಾಗಾಗಿ ಓಕೆ. ಕೆಳಗಿನವುಗಳನ್ನು ಪರಿಗಣಿಸಿ, ಕನ್ಸಿಡರ್ the following. ಈ ತರ ಕೊಟ್ಟಾಗ ತುಂಬಾ ಜಾಗರೂಕತೆಯಿಂದ ನೋಡ್ಬೇಕು, ಯಾಕಂದ್ರೆ ಅದರ ಕೆಳಗಡೆಗೆ ಏನೋ ಒಂದು ಕೊಟ್ಟಿರ್ತಾರೆ ಕ್ವಶನ್. ಓಕೆ, ಕೆಳಗಿನವುಗಳನ್ನು ಪರಿಗಣಿಸಿ, consider the following. Okay, carbon monoxide, nitrogen oxide, ozone, sulphur dioxide ಇಷ್ಟನ್ನು ಕೊಟ್ಟಿದೆ. ಕೆಳಗಡೆಗೆ ಏನು ಕೊಟ್ಟಿದೆ? ಪರಿಸರದಲ್ಲಿ ಈ ಮೇಲಿನ ಯಾವುದಕ್ಕಿಂತ ಯಾವುದು ಹೆಚ್ಚಿನ ಆಮ್ಲ ಮಳೆಗೆ ಕಾರಣ ಅಥವಾ ಕಾರಣಗಳು, ಅಂದ್ರೆ ಯಾವ ಒಂದಕ್ಕಿಂತ ಹೆಚ್ಚು ಇರಬಹುದು ಅಲ್ಲಿ. Okay, excess of which of the above in the environment is or are causes the acid rain. Acid rain ಅಥವಾ ಆಮ್ಲ ಮಳೆ ಆಗ್ಲಿಕ್ಕೆ ಇವುಗಳಲ್ಲಿ ಯಾವುದರ ಪ್ರಮಾಣ ಹೆಚ್ಚು ಆದ್ರೆ, ವಾತಾವರಣದಲ್ಲಿ ಹೆಚ್ಚು ಆದ್ರೆ ಆಮ್ಲ ಮಳೆ ಉಂಟಾಗ್ತದೆ ಹೇಳುವಂಥದ್ದು ಇಲ್ಲಿ ಪ್ರಶ್ನೆ. ಇಲ್ಲಿ ಆಪ್ಷನ್ ಎ ಏನ್ ಕೊಟ್ಟದ್ದು? One, two and three. ಇಲ್ಲಿ ಒನ್, ಟೂ ಅಂಡ್ ತ್ರೀ ಯಾವುದು? One carbon monoxide, two nitrogen oxide, ಮೂರನೇದು ಓಝೋನ್ ಕೊಟ್ಟದ್ದು. ಆಪ್ಷನ್ ಬಿ ಏನ್ ಕೊಟ್ಟದ್ದು? ಎರಡು ಮತ್ತು ನಾಲ್ಕು ಮಾತ್ರ ಅಂತ ಕೊಟ್ಟದ್ದು. ಎರಡನೇದು ನೈಟ್ರೋಜನ್ ಆಕ್ಸೈಡ್, ನಾಲ್ಕನೆಯದು ಸಲ್ಫರ್ ಡೈಆಕ್ಸೈಡ್. ಆ ಆಪ್ಷನ್ ಸಿ ಏನ್ ಕೊಟ್ಟಿದೆ? ನಾಲ್ಕು ಮಾತ್ರ ಅಂತ ಕೊಟ್ಟಿದೆ, ಸಲ್ಫರ್ ಡೈಆಕ್ಸೈಡ್ ಓನ್ಲಿ ಅಂತ ಕೊಟ್ಟಿದೆ. ಆಪ್ಷನ್ ಡಿ ಅಲ್ಲಿ ಒಂದು, ಮೂರು ಮತ್ತು ನಾಲ್ಕು ಅಂತ ಕೊಟ್ಟಿದೆ. ಯಾವುದು? ಕಾರ್ಬನ್ ಮೊನಾಕ್ಸೈಡ್, ಓಝೋನು ಮತ್ತು ಸಲ್ಫರ್ ಡೈಆಕ್ಸೈಡ್ ಅಂತ ಕೊಟ್ಟಿದೆ. ಇಲ್ಲಿ ನಿಮ್ಮ ಆನ್ಸರ್ ಆಗ್ಬೇಕಾದದ್ದು ಎರಡನೆಯದ್ದು ನೈಟ್ರೋಜನ್ ಆಕ್ಸೈಡ್, ಇನ್ನೊಂದು ನಾಲ್ಕನೆಯದು ಸಲ್ಫರ್ ಡೈಆಕ್ಸೈಡ್. ನಿಮ್ಮಲ್ಲಿ ಇದು ಇವುಗಳೆರಡು ವಾತಾವರಣದಲ್ಲಿ ಜಾಸ್ತಿ ಆದಾಗ ಆಮ್ಲ ಮಳೆಗೆ ಕಾರಣ ಆಗ್ತವೆ. ಹಾಗಾಗಿ ಇಲ್ಲಿ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳು ವಾತಾವರಣಕ್ಕೆ ಹೆಚ್ಚು ಪ್ರಮಾಣದಲ್ಲಿ ಬಿಡುಗಡೆ ಆದ್ರೆ ಆಮ್ಲ ಮಳೆ ಉಂಟಾಗ್ತದೆ. ಅಲ್ಲಿ ಅವು ಏನು ಹೇಗೆ ಆಗುದು ಅಂದ್ರೆ, ಅವು ನೀರು, ಆಮ್ಲಜನಕ ಮತ್ತು ಇತರ ರಾಸಾಯನಿಕಗಳೊಂದಿಗೆ, ವಾತಾವರಣದಲ್ಲಿ ಇರುವಂತಹ ರಾಸಾಯನಿಕಗಳೊಂದಿಗೆ ಪ್ರತಿಕ್ರಿಯಿಸ್ತವೆ ಮತ್ತು ಸಲ್ಫ್ಯೂರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲವಾಗಿ ಪರಿವರ್ತನೆ ಆಗ್ತದೆ. Acid rain is caused by the release of sulfur dioxide and nitrogen oxides into the atmosphere, where they react with water, oxygen and other chemicals to become sulfuric and nitric acid respectively. ಹಾಗಾದ್ರೆ ಇದರಲ್ಲಿ ಆಮ್ಲ ಮಳೆಯಲ್ಲಿ ಇನ್ನೊಂದು ಕೇಳಬಹುದಾದಂತಹ ಪ್ರಶ್ನೆ ಯಾವುದು? ಆಮ್ಲ ಮಳೆಯ ಪಿ ಎಚ್ ಮೌಲ್ಯ ಡ್ಯಾಶ್ ಅಂತ ಕೇಳ್ತಾರೆ ಅಲ್ಲ. ನಾಲ್ಕು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇರ್ತದೆ. ಏಳಕ್ಕಿಂತ ಹೆಚ್ಚು ಇದ್ರೆ ಪ್ರತ್ಯಾಮ್ಲೀಯ, ಏಳಕ್ಕಿಂತ ಕಡಿಮೆ ಇದ್ರೆ ಆಮ್ಲೀಯ, ನಿಮಗೆ ನೆನಪಿದೆ. ಆಮ್ಲ ಮಳೆಯದು ಪಿ ಎಚ್ ಮೌಲ್ಯ ನಾಲ್ಕು ಪಾಯಿಂಟ್ ಐದಕ್ಕಿಂತಲೂ ಕಡಿಮೆ ಇರ್ತದೆ. The P H of acid impacted rain is generally below four point five on the P H scale. ನೆನ್ಪಿಟ್ಕೊಳ್ಳಿ ಇದೆಲ್ಲ. ಕೆಳಗಿನ ಬೆಳೆಗಳಲ್ಲಿ ಕೆಳಗಿನ ಬೆಳೆಗಳಲ್ಲಿ ಮೀಥೇನ್ ಮತ್ತು ನೈಟ್ರಸ್ ಆಕ್ಸೈಡ್ ಎರಡರ ಪ್ರಮುಖ ಮಾನವಜನ್ಯ ಮೂಲ ಯಾವುದು? ಇವುಗಳು ಮೀಥೇನ್ ಮತ್ತು ನೈಟ್ರಸ್ ಆಕ್ಸೈಡ್ ಎರಡೂ ಕೂಡ ಗ್ಲೋಬಲ್ ವಾರ್ಮಿಂಗಿಗೆ ಉಪದ್ರ ಕೊಡುವಂಥದ್ದು ಅಲ್ವಾ? Among the following crops which one is the most important anthropogenic source of both methane and nitrous oxide ಅಂತ ಕ್ವಶನ್ ಇರುವುದು. ಹತ್ತಿ, ಕಾಟನ್, ರೈಸ್ ಅಕ್ಕಿ, ಕಬ್ಬು, ಶುಗರ್ ಕೇನ್, ಗೋಧಿ, ವೀಟ್. ಅಂದ್ರೆ ಯಾವ ಗದ್ದೆಗಳು ಇಲ್ಲಿ ಹತ್ತಿಯದ್ದ, ಅಕ್ಕಿಯದ್ದ, ಕಬ್ಬು ಅಥವಾ ಗೋಧಿ, ಈ ಬೆಳೆಗಳನ್ನು ಬೆಳೆಯುವಾಗ ಯಾವುದರಲ್ಲಿ ಹೆಚ್ಚು ಪ್ರಮಾಣದ ಮೀಥೇನ್ ಮತ್ತು ನೈಟ್ರಸ್ ಆಕ್ಸೈಡ್ ವಾತಾವರಣಕ್ಕೆ ಸೇರುವಂತಹ, ನೈಟ್ರಸ್ ಆಕ್ಸೈಡ್ ಈಗಾಗಲೇ ಹೇಳಿದ್ದೇನೆ ಆಮ್ಲ ಮಳೆಗೆ ಕಾರಣ ಆಗ್ತದೆ, ಮೀಥೇನ್ ವಾತಾವರಣದಲ್ಲಿ ಉಷ್ಣತೆಯನ್ನು ಹೆಚ್ಚಿಸ್ತದೆ ಅಲ್ವಾ? ಇದು ಎರಡು ತೊಂದರೆಗಳು. ಈ ಬೆಳೆ ಯಾವ ಬೆಳೆಗಳನ್ನು ಬೆಳೆಯುವಾಗ ತೊಂದರೆಗಳು ಉಂಟಾಗ್ತದೆ ಹೇಳುವಂಥದ್ದು ಪ್ರಶ್ನೆ. ಇಲ್ಲಿ ನಿಮ್ಮ ಆನ್ಸರ್ ಆಗ್ಬೇಕಾದದ್ದು ಅಕ್ಕಿ ಅಥವಾ ಪ್ಯಾಡಿ ಬೆಳೆಯುವಾಗ, ರೈಸ್ ಬೆಳೆಯುವಾಗ ಗದ್ದೆಗಳಲ್ಲಿ ನೀರು ನಿಲ್ಲುವಾಗೆ ಮಾಡ್ತಾರೆ ಅಲ್ವಾ? ನೆನಪಿದೆ ನಿಮಗೆ. ಅದು ಇಂಡಿಯಾದಲ್ಲಿ ಜಾಸ್ತಿ ಈ ತರದ ಕಲ್ಟಿವೇಶನ್ ಇರುವುದು. ಬೇರೆ ದೇಶಗಳಲ್ಲಿ ಭತ್ತದ ಕೃಷಿ ಮಾಡುವಾಗ ಹೆಚ್ಚಾಗಿ ಅವು ಕಡಿಮೆ ನೀರು ಬಳಕೆ ಮಾಡುವಂತಹ ಅಕ್ಕಿ ಇಲ್ಲಿಯೂ ಇದೆ, ಬೇಕಾದಷ್ಟು ಇದೆ, ಮಾಡ್ತಾರೆ. ಆದ್ರೆ ಹೆಚ್ಚಾಗಿ ಇಲ್ಲಿ ಏನಾಗ್ತದೆ, ಮಳೆಗಾಲ ಪ್ರಾರಂಭ ಆದ ನಂತರ ಗದ್ದೆಗಳಲ್ಲಿ ಸರಿ ನೀರು ನಿಂತೆಲ್ಲ ಆದ ನಂತರ ಬೀಜ ಬಿತ್ತುವಂಥದ್ದು ಇದೆಲ್ಲ ಕ್ರಮಗಳಿರುವುದು, ಅಥವಾ ಬೇರೆ ಕಡೆಯಿಂದ ಗಿಡಗಳು ಮಾಡಿ ತಂದು ನೆಡುವಂಥದ್ದು ಎಲ್ಲ ಪದ್ಧತಿಗಳು ಹೆಚ್ಚಾಗಿ ನಮ್ಮ ಸಾಂಪ್ರದಾಯಿಕ ಆ ಕೃಷಿ ನಮ್ಮಲ್ಲಿರುವಂಥದ್ದು. ಹಾಗಾಗಿ ಇಲ್ಲಿ ಈ ನೀರು ತುಂಬಿದಾಗ ಏನಾಗ್ತದೆ, ಅಲ್ಲಿ ಆಮ್ಲಜನಕ ರಹಿತ ಪರಿಸ್ಥಿತಿ ಇರ್ತದೆ, ಆ ಮಣ್ಣು ಅಡಿಯಲ್ಲಿರುವಂತಹ ಮಣ್ಣು. ಇಲ್ಲಿ ಸೂಕ್ಷ್ಮಾಣುಜೀವಿಗಳನ್ನ ಮೀಥೇನ್ ಉತ್ಪತ್ತಿ ಆಗ್ತದೆ, ಅಂದ್ರೆ ಅನರೋಬಿಕ್ ರೆಸ್ಪಿರೇಷನ್ ಆಗ್ತದೆ ಅಲ್ಲಿ. ಹಾಗಾಗಿ ಅಲ್ಲಿ ಮೀಥೇನ್ ಉತ್ಪತ್ತಿ ಆಗ್ತದೆ. ಹೆಚ್ಚುವರಿಯಾಗಿ ಇಲ್ಲಿ ನಾವು ಸಾರಜನಕ ಗೊಬ್ಬರಗಳನ್ನು ಹಾಕ್ತೇವೆ. ಇದರಿಂದಾಗಿ ಏನಾಯ್ತು, ಈ ನೈಟ್ರಸ್ ಆಕ್ಸೈಡ್ ಕೂಡ ಹೊರಗಡೆಗೆ ಹೋಗುವ ಹಾಗೆ ಆಗ್ತದೆ. Rice cultivation involves water filling in fields which creates anaerobic conditions that stimulates methane production by microbes. Additionally, rice paddies are a Significant source of nitrous oxide emissions due to the use of nitrogen fertilizers and other agricultural practices. ಇದು ನಿಮಗೆ ಯಾವ ಸಂದರ್ಭಗಳಲ್ಲಿ ಮೀಥೇನ್ ವಾತಾವರಣಕ್ಕೆ ಹೆಚ್ಚು ಬಿಡುಗಡೆ ಆಗ್ತದೆ ಅಂತ ಕೊಟ್ಟು ಲಾಂಗ್ ಆನ್ಸರಿಗೂ ಕೇಳ್ಬೋದು. ಆಗ ನಿಮಗೆ ಇದೆಲ್ಲ ವಿವರಣೆಗಳು ಬೇಕಾಗ್ತದೆ. ಗದ್ದೆಯಲ್ಲಿ ನೀರು ತುಂಬಿಸುವ ಕಾರಣ ಈ ರೀತಿಯ ವಿವರಣೆಗಳನ್ನೆಲ್ಲ ನೀವು ಬರಿಬೇಕಾಗ್ತದೆ. ಈ ಕೆಳಗಿನವುಗಳಲ್ಲಿ ಯಾವುದು ಪಕ್ಷಿ ಅಲ್ಲ ಅಂತ ಇನ್ನೊಂದು ಪ್ರಶ್ನೆ ಕೊಟ್ಟದ್ದು. Which of the following is not a bird? Golden mahseer, Indian nightjar, spoonbill, white ibis. ಇದಿಷ್ಟು ನಾನು ಕೊಟ್ಟದ್ದು. ಇಲ್ಲಿ ನಿಮ್ಮ ಗೋಲ್ಡನ್ ಮೆಹಸೀರ್ ಹೇಳುವಂಥದ್ದು ಒಂದು ಮೀನು. ಇದು ಬಹಳ ಚಂದವಾದಂತಹ ಒಂದು ಮೀನು, ಸಿಹಿ ನೀರಿನ ಮೀನೆ. ಹಿಮಾಲಯದ ತಪ್ಪಲು ಪ್ರದೇಶಗಳಲ್ಲಿರುವಂತಹ ಆ ಏನು ಸ್ಪ್ರಿಂಗ್ಸ್ ಅಥವಾ ಸಣ್ಣ ಸಣ್ಣ ತೊರೆಗಳು ಇವುಗಳಲ್ಲೆಲ್ಲ ಇದು ಕಂಡು ಬರ್ತದೆ. ಇನ್ನು ಲೇಕ್ಗಳಲ್ಲಿ ಕೂಡ ಇದು ಕಂಡು ಬರ್ತದೆ. ಈಗ ಇದು ಗಂಗಾ, ಬ್ರಹ್ಮಪುತ್ರ ಜಲಾನಯನ ಪ್ರದೇಶದಲ್ಲಿ ಎಲ್ಲ ಇಂಥದ್ದು ಈ ಈ ತರದ ಮೀನುಗಳನ್ನು ಕಾಣಬಹುದು. ಇದು ಒಂದು ವಿಶೇಷತೆ ಇದಕ್ಕೆ. The golden mahseer India ಇಂಡಿಯಾದಲ್ಲಿ ಇದೆ ಇದು ಸಾಕಷ್ಟು. Can also be found in the Himalayan foothills. ಆಮೇಲೆ Indus, Ganga, Brahmaputra basins and Kaveri ಇವುಗಳ ಈ ನದಿಗಳಲ್ಲೇ ಬದಿಗಳಲ್ಲೆಲ್ಲವೂ ಇದು ಕಂಡು ಬರ್ಬೋದು. ಇದು ವಿಶೇಷವಾಗಿ ಹೆಚ್ಚು ಮೌಲ್ಯಯುತವಾದಂತಹ ಮೀನು ಅಥವಾ ಇದಕ್ಕೆ ಹೆಚ್ಚು ಇದು ಕಾಸ್ಟ್ಲಿ ಮೀನು ಮತ್ತು ಇದು ಸಾಂಸ್ಕೃತಿಕವಾಗಿ ಇದು ಒಂದು ಒಳ್ಳೆಯ ಜಾತಿಯ ಮೀನು ಅಂತ ಹೇಳಿ ಇದಕ್ಕೆ ಒಳ್ಳೆ ಹೆಸರಿದೆ. ಹಾಗಾಗಿ ಇದು ಅಳಿವಿನಂಚಿನಲ್ಲಿರುವಂತಹ ಮೀನಾಗಿದೆ. ಓಕೆ, ಹಾಗಾಗಿ ಇದನ್ನು ಆ ನೆನ್ಪಿಟ್ ಇದಕ್ಕೆ ಬೇರೆ ಹೆಸರುಗಳು ಕೂಡ ಇದೆ. ಟೋರ್ ಪಿಟ್ಟೋರ, ಏನು ಪಿಟ್ಯೂಟರ್ ಮಹ ಮಹಸೀರ್, ಹಿಮಾಲಯನ್ ಮಹಸೀರ್ ಅಥವಾ ಗೋಲ್ಡನ್ ಮಹಸೀರ್, ಇದೆಲ್ಲ ಅದಕ್ಕೆ ಇರುವಂತಹ ಹೆಸರೇ. Is an endangered species of cyprinid fish. Cyprinid fish ನ ಜಾತಿಗಳಲ್ಲಿ ಇದು ಒಂದು ವಿಶೇಷವಾದದ್ದು. ಇದು ಅಳಿವಿನಂಚಿನಲ್ಲಿರುವಂತಹ ಪ್ರಾಣಿ ಅಥವಾ ಅಳಿವಿನಂಚಿನಲ್ಲಿರುವಂತದ್ದು ಹೇಳಿದ್ರೆ ಇವುಗಳ ಸಂಖ್ಯೆ ಬಹಳಷ್ಟು ಕಡಿಮೆಯಾಗಿದೆ ಅಂತ ಅರ್ಥ. ಸಂಯುಕ್ತದಲ್ಲಿ ಇರುವ ಘಟಕಗಳನ್ನು ಪ್ರತ್ಯೇಕಿಸಲು ಈ ಕೆಳಗಿನ ಯಾವ ವಿಧಾನಗಳನ್ನು ಬಳಸಲಾಗ್ತದೆ? ಇಲ್ಲಿ ಪ್ರಶ್ನೆ ಸರಿ ನೋಡಿಕೊಳ್ಬೇಕು ಅಂತ ಹೇಳಿದ್ದೆ ನಾನು. ಸಂಯುಕ್ತದಲ್ಲಿ ಇರುವ ಘಟಕಗಳನ್ನು ಪ್ರತ್ಯೇಕಿಸ್ಲಿಕ್ಕೆ ಅಂತ ಇಲ್ಲಿ ಕೇಳಿದ್ದು. ಎರಡು ಮೂರು ಸಂಯುಕ್ತಗಳು ಒಟ್ಟು ಸೇರಿಕೊಂಡಿದ್ದಾಗ ಆ ಸಂಯುಕ್ತಗಳನ್ನು ಪ್ರತ್ಯೇಕಿಸ್ಲಿಕ್ಕೆ ಬೇಕಾಗುವಂತಹ ವಿಧಾನವೇ ಬೇರೆ, ಅಲ್ಲಿ ಮಿಶ್ರಣ ಅದು. ಇಲ್ಲಿ ಬರೇ ಸಂಯುಕ್ತ, ಸಂಯುಕ್ತದಲ್ಲಿರುವ ಘಟಕಗಳು ಅಂದ್ರೆ ಎರಡು ಮೂರು ಧಾತುಗಳಿಂದ ಅದು ಆಗಿರುವಂತದ್ದು. ಇದು ಸಂಯುಕ್ತ ಮತ್ತು ಮೂಲ ವಸ್ತುಗಳನ್ನು ನಾವು ಶುದ್ಧ ವಸ್ತುಗಳು ಅಂತ ತಗೊಳ್ತೇವೆ. ಇದು ಶುದ್ಧ ವಸ್ತು ಸಂಯುಕ್ತ. ಈ ಶುದ್ಧ ವಸ್ತುವಿನಲ್ಲಿರುವಂತಹ ಘಟಕಗಳನ್ನು ಪ್ರತ್ಯೇಕ ಮಾಡ್ಲಿಕ್ಕೆ ಅಂತ ಇಲ್ಲಿ ಕೇಳಿದ್ದು. Which among the following methods is used to separate the constituents present in a compound ಅಂತ ಕೇಳಿದ್ದು. ಎಲೆಕ್ಟ್ರೋಕೆಮಿಕಲ್ ವಿಧಾನ, ತಾಪನ ವಿಧಾನ, ಭಾಗಶಃ ಬಟ್ಟಿ ಇಳಿಸುವಿಕೆ, ಅಯಾನು ವಿನಿಮಯದ ನಂತರ ವಿಭಜನೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. Electrochemical methods, heating method, fractional distillation, decomposition followed by ion exchange ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹೀಗೆ ಕೊಡುವುದರ ಬದಲು ನಾನು ಹೇಳಿದ್ನಲ್ಲಾಗ ಸಂಯುಕ್ತಗಳ ಮಿಶ್ರಣ ಈ ತರದಲ್ಲೆಲ್ಲ ಕೊಟ್ಟಾಗ ನಿಮ್ಮ ಭಾಗಶಃ ಬಟ್ಟಿ ಇಳಿಸುವಿಕೆ ಅಥವಾ ಫ್ರಾಕ್ಷನಲ್ ಡಿಸ್ಟಿಲೇಷನ್ ನಿಮ್ಮ ಆನ್ಸರ್ ಆಗ್ತದೆ. ಉದಾಹರಣೆಗೆ ಯಾವುದು ಪೆಟ್ರೋಕೆಮಿ ಪೆಟ್ರೋಲಿಯಂ ಕಚ್ಚಾ ತೈಲ ಇದೆಯಲ್ಲ, ಅದನ್ನು ನೀವು ಭಾಗಶಃ ಬಟ್ಟಿ ಇಳಿಸುವಿಕೆಯಿಂದ ಬೇರ್ಪಡಿಸುವುದು. ಅಥವಾ ಯಾವುದಾದ್ರೂ ಎರಡು ಮೂರು ಲಿಕ್ವಿಡ್ಗಳು ಒಟ್ಟು ಸೇರಿದೆ ಅಂತ ಇಟ್ಕೊಳ್ಳಿ, ಅಂತಹ ಸಂದರ್ಭದಲ್ಲಿಯೂ ಆ ಮಿಶ್ರಣವನ್ನು ಪ್ರತ್ಯೇಕಿಸಲಿಕ್ಕೆ ನಾವು ಫ್ರಾಕ್ಷನಲ್ ಡಿಸ್ಟಿಲೇಷನ್ ಬಳಸ್ತೇವೆ. ಆದ್ರೆ ಇಲ್ಲಿ ಕೇಳಿದ್ದು ಸಂಯುಕ್ತದಲ್ಲಿರುವ ಘಟಕಗಳನ್ನು, ಅಂದ್ರೆ ಇಲ್ಲಿ ಕೆಮಿಕಲ್ ಬಾಂಡ್ಸ್ ಇದೆ ಅಲ್ವಾ, ಆ ಕೆಮಿಕಲ್ ಬಾಂಡ್ಸ್ ವಿಭಜನೆ ಆಗ್ಬೇಕು. ಹಾಗಾಗಿ ಇಲ್ಲಿ ಉಪಯೋಗ ಮಾಡುವಂಥದ್ದು ಎಲೆಕ್ಟ್ರೋಕೆಮಿಕಲ್ ವಿಧಾನ. For example sodium sodium chloride ಅನ್ನು ವಿಭಜಿಸುವುದು, ಸೋಡಿಯಂ ಮತ್ತು ಕ್ಲೋರಿನ್ ಆಗಿ ವಿಭಜನೆ ಮಾಡ್ತೇವಲ್ಲ, ಹೇಗೆ ಎಲೆಕ್ಟ್ರಾಲಿಸಿಸ್ ಅಲ್ವಾ, ಅದೇ ತರ ಅದನ್ನು ನೆನಪಿಸಿಕೊಂಡ್ರೆ ಆಯ್ತು. ಎಲೆಕ್ಟ್ರೋಕೆಮಿಕಲ್ ಮೆಥಡ್ ಅಂದ್ರೆ ಇಲ್ಲಿ ಸಂಯುಕ್ತದ ಘಟಕಗಳನ್ನು ಯಾವುದೇ ಭೌತಿಕ ವಿಧಾನಗಳಿಂದ ಬೇರ್ಪಡಿಸಲಾಗುವುದಿಲ್ಲ, ನೆನಪಿಟ್ಕೊಳ್ಳಿ. ಯಹ ಈ ತರದ ಈ ರೀತಿಯ ಆನ್ಸರ್ ಸಿಕ್ಲಿಕ್ಕೆ ಇನ್ನೊಂದು ರೀತಿಯಲ್ಲಿ ಪ್ರಶ್ನೆ ಕೇಳ್ಬೋದು. ನಾಲ್ಕೈದು ಮಿಕ್ಸ್ಚರ್ಗಳನ್ನು ಕೊಡ್ಬೋದು, ಮಿಕ್ಸ್ ಆದಂತ ಅಥವಾ ಯಾವುದೇ ಮಿಶ್ರಣಗಳನ್ನು ಕೊಡ್ಬೋದು, ಸಕ್ಕರೆಯ ನೀರು ಈ ತರ ಎಲ್ಲ ಕೊಟ್ಟು ಇದ್ ಅಲ್ಲಿ ಒಂದು ಯಾವ್ದಾದ್ರು ಸೋಡಿಯಂ ಕ್ಲೋರೈಡ್ ಏನಾದ್ರೂ ಒಂದು ಕೊಡ್ಬೋದು. ಕೊಟ್ಟು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಭೌತಿಕ ವಿಧಾನಗಳಿಂದ ಬೇರ್ಪಡಿಸಲಾಗುವುದಿಲ್ಲ ಅಂತ ಕೊಡ್ಬೋದು. ಆಗ ನೀವಲ್ಲಿ ಯಾವ್ದಾದ್ರು ಸಂಯುಕ್ತ, ಬರೇ ಸಂಯುಕ್ತದ ಮಾತ್ರ ಕೊಟ್ಟಿದ್ದಾರಾ ಅಂತ ನೋಡ್ಬೇಕು. ಸಂಯುಕ್ತ ಮತ್ತು ಇನ್ನೊಂದು ಸಂಯುಕ್ತವನ್ನು ಒಟ್ಟಿಗೆ ಕೊಟ್ರೆ ಅದು ವಿಭಜಿಸ್ಲಿಕ್ಕೆ ಆಗ್ತದೆ, ಅಥವಾ ಬೇರೆ ವಿಧಾನಗಳು ಅದಕ್ಕೆ ಇದೆ, ಫಿಸಿಕಲ್ ಮೆಥಡ್ಸ್ ಇದೆ. ಕೆಮಿಕಲ್ ಮೆಥಡ್ಸ್ ಅಥವಾ ಏನು ಎಲೆಕ್ಟ್ರಾಲಿಸಿಸ್ ಎಲ್ಲ ಬಳಸುವಂಥದ್ದು ಸಂಯುಕ್ತದಲ್ಲಿರುವಂತಹ ಧಾತುಗಳನ್ನು ಪ್ರತ್ಯೇಕ ಮಾಡಲಿಕ್ಕೆ. Okay, the components of a compound cannot be separated by physical methods, but you can separate them by chemical and electrochemical methods. ಅಂದ್ರೆ ಮೂರು ನಾಲ್ಕು ಇರ್ತದೆ. ಉದಾಹರಣೆಗೆ K M N O four ಇದರಲ್ಲೆಲ್ಲ ಅಂತಹ ಸಂದರ್ಭಗಳಲ್ಲಿ ಎರಡು ಮೂರು ಪ್ರೊಸೀಜರ್ಗಳು ಬೇಕಾಗ್ಬೋದು. ಸಂಪನ್ಮೂಲಗಳನ್ನು ಅವುಗಳ ಮೂಲದ ಆಧಾರದ ಮೇಲೆ ಹೇಗೆ ವರ್ಗೀಕರಿಸಬಹುದು? ಜೈವಿಕ ಮತ್ತು ಅಜೈವಿಕ, ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ, ವ್ಯಕ್ತಿ ಮತ್ತು ಸಮುದಾಯ, ಸಂಭಾವ್ಯ ಮತ್ತು ಮೀಸಲು ಅಂತ ಕೊಟ್ಟಿದ್ದಾರೆ. How can resources be classified on the basis of their origin? Biotic and abiotic, ಇನ್ನೊಂದು ರಿನ್ಯೂವೇಬಲ್ ಅಂಡ್ ನಾನ್ ರಿನ್ಯೂವೇಬಲ್, ಇನ್ನೊಂದು individual and community, last option potential and reserve. Okay, ಇಲ್ಲಿ ಆ ಮೂಲದಿಂದ ಅಂತ ಹೇಳಿದ್ದು ಅಲ್ವಾ? ಮೂಲದಿಂದ ಅಂದ್ರೇನು? ಇಲ್ಲಿ ಜೈವಿಕ ಮತ್ತು ಅಜೈವಿಕ ಮೂಲ ಅದುವೇ ಇರುವಂತದ್ದು. ಇಲ್ಲಿ ಮುಗಿಯಬಹುದು ಮತ್ತು ಮುಗಿಯಲಾರದ ಅಂತ ಕೊಟ್ಟಾಗ ಅಥವಾ ಅವುಗಳ ಬಳಕೆ ಬಳಕೆಗೆ ಸಂಬಂಧಿಸಿದಂತೆ ಅಂತ ಕೊಟ್ರೆ ಆಗ ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ನಿಮ್ಮ ಆನ್ಸರ್ ಬರ್ಬೋದು. ಆದ್ರೆ ಇಲ್ಲಿ ನಿಮ್ಮ ಆನ್ಸರ್ ಜೀವ ಇರುವ ಮತ್ತು ಜೀವ ಇಲ್ಲದ ಅಥವಾ ಜೈವಿಕ ಮತ್ತು ಅಜೈವಿಕ ಸಂಪನ್ಮೂಲಗಳು. ಇದು ನಾನು ಸಂಪನ್ಮೂಲಗಳು ನಮ್ಮ ಪರಿಸರದ ಪಾಠದಲ್ಲಿ ನಾನು ಇದನ್ನೆಲ್ಲ ಪ್ರಾರಂಭದಲ್ಲೇ ವಿವರಿಸಿದ್ದೇನೆ, ಸ್ವಲ್ಪ ಅದನ್ನೆಲ್ಲ ನೋಡ್ಕೊಳ್ಳಿ. ಪರಿಸರದ ಪರಿಸರದ ಸಮಸ್ಯೆಗಳು, ಪರಿಸರ ಜ್ವಲಂತ ಸಮಸ್ಯೆಗಳು, ಈ ರೀತಿ ಎಲ್ಲ ಹೆಡ್ಡಿಂಗ್ ಹಾಕಿ ಕೊಟ್ಟಿದ್ದೇನೆ. ಇನ್ನು ಹೈಡ್ರೋಕಾರ್ಬನ್ ಅಂತ ಹೆಡ್ಡಿಂಗ್ ಕೊಟ್ಟು ಬೇಸಿಕ್ ಹೈಡ್ರೋಕಾರ್ಬನ್ನ ಬಗ್ಗೆ ನಾನು ತುಂಬಾ ವಿವರಣೆಗಳನ್ನು ಕೊಟ್ಟಿದ್ದೇನೆ, ಆ ಪಾಠಗಳನ್ನು ಕೂಡ ನೋಡ್ಕೊಳ್ಳಿ. ಈ ಕೆಳಗಿನ ಯಾವ ಮಾಧ್ಯಮದಲ್ಲಿ ಧ್ವನಿಯು ಧ್ವನಿಯ ವೇಗವು ಗರಿಷ್ಠವಾಗಿದೆ? In which of the following media is the speed of sound is mag sound the maximum? ಇದು ನಾನು ಶಬ್ದ ಪಾಠದಲ್ಲಿ ಇದರ ಬಗ್ಗೆ ಎಲ್ಲ ಯಾಕೆ ಏನು ಅನ್ನುವಂಥ ವಿವರಣೆಗಳನ್ನು ಕೂಡ ಕೊಟ್ಟಿದ್ದೇನೆ. ಶಬ್ದದ ಬಗ್ಗೆ ವಿವರಣೆಗಳನ್ನು ಕೊಟ್ಟಿದ್ದೇನೆ, ಅದರಲ್ಲೇ ಪ್ರಶ್ನೆಗಳು ಸಾಕಷ್ಟು ಕೊಟ್ಟಿದ್ದೇನೆ. ಹಾಗಾಗಿ ಆ ಒಂದೊಂದು ಲೆಸನ್ ಅನ್ನು ನೋಡುವಾಗಲೂ ನಿಮಗೆ ಸುಮಾರಷ್ಟು ಪ್ರಶ್ನೆಗಳು ನಿಮಗೆ ಆನ್ಸರ್ ಮಾಡ್ಲಿಕ್ಕೆ ಆಗ್ತದೆ. Okay, glass, stainless steel, water ಮತ್ತು ಆಕ್ಸಿಜನ್ ಇಲ್ಲಿ ಕೊಟ್ಟದ್ದು. ಗಾಜು, ಸ್ಟೈನ್ಲೆಸ್ ಸ್ಟೀಲ್ ಅಂದ್ರೆ ಉಕ್ಕು, ನೀರು ಮತ್ತು ಆಮ್ಲಜನಕವನ್ನು ಕೊಟ್ಟದ್ದು. ಇಲ್ಲಿ ನಿಮ್ಮ ಆನ್ಸರ್ ಆಗ್ಬೇಕಾದದ್ದು ಯಾವುದು? ಹೆಚ್ಚು ಸಾಂದ್ರತೆ ಇರುವುದು ಯಾವುದು? ಬಿ ಆಪ್ಷನ್ ಅಲ್ವಾ? ಸಾಂದ್ರತೆ ಹೆಚ್ಚು ಅಂದ್ರೆ ಏನು? ಒಂದು ಒಂದೇ ಗಾತ್ರದ ವಸ್ತುಗಳಿರ್ಬೋದು ಇವುಗಳೆಲ್ಲ, ಒಂದೇ ಗಾತ್ರವನ್ನು ನೀವು ತೆಕ್ಕೊಂಡಿರ್ತೀರಿ. ಯಾವುದರಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಪರಮಾಣು ಅಥವಾ ಅಣುಗಳ ಸಂಖ್ಯೆ ಇರ್ತದೆ ಅದನ್ನು ನಾವು ಹೆಚ್ಚು ಸಾಂದ್ರತೆ ಇರುವುದು ಅಂತ ಹೇಳ್ತೇವೆ. ಹೆಚ್ಚು ಸಾಂದ್ರತೆ ಹೇಳಿದ್ರೆ ನಿರ್ದಿಷ್ಟ ಗಾತ್ರವಾದ ಅನೇಕ ವಸ್ತುಗಳನ್ನು ನೀವು ತಕ್ಕೊಂಡಿರ್ತೀರಿ, ಅದರಲ್ಲಿ ಒಂದರಲ್ಲಿ ಅತಿ ಹೆಚ್ಚಿನ ಪರಮಾಣುಗಳ ಸಂಖ್ಯೆ ಅಥವಾ ಅತಿ ಹೆಚ್ಚಿನ ಅಣುಗಳ ಸಂಖ್ಯೆ ಇದೆ, ಇನ್ನೊಂದರಲ್ಲಿ ಕಡಿಮೆ ಇದೆ. ಉದಾಹರಣೆಗೆ ಒಂದು ಲೋಟದಷ್ಟು ನೀವು ನೀರನ್ನು ತೆಕ್ಕೊಳ್ಳುವುದು ಮತ್ತು ಒಂದು ಲೋಟದಲ್ಲಿ ಫುಲ್ ಆಗುವಷ್ಟು ಒಂದು ಆ ಗಾತ್ರದ್ದು, ಲೋಟದ ಗಾತ್ರದ್ದು ಆ, ಪೂರ್ತಿಯಾಗಿರುವಂಥದ್ದು ಒಂದು ಉಕ್ಕಿನ ತುಂಡನ್ನು ತಗೊಳ್ಳೋದು ಅಥವಾ ಕಬ್ಬಿಣ ತುಂಡನ್ನು ತಗೊಳ್ಳೋದು, ಅದು ಭಾರವೂ ಜಾಸ್ತಿ ಇರ್ತದೆ, ಅದರ ಜೊತೆಗೆ ಅಲ್ಲಿರುವಂತಹ ಅಣುಗಳ ಸಂಖ್ಯೆ ಕೂಡ ಬಹಳಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಅದು ಇರ್ತದೆ. ಆಗ ಸಾಂದ್ರತೆ ಕಬ್ಬಿಣದ್ದು ಜಾಸ್ತಿ ಅಂತ ತಗೊಳ್ತೇವೆ. ಅರ್ಥ ಆಯ್ತಲ್ಲ ಹೇಳಿದ್ದು? ಇಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಅಥವಾ ಉಕ್ಕು ಅತಿ ಹೆಚ್ಚಿನ ಸಾಂದ್ರತೆ ಇದು. ಈ ಸಾಂದ್ರತೆ ಮತ್ತು ಶಬ್ದದ ಈ ಇದು ಪ್ರಸಾರಕ್ಕೆ ಇರುವಂತಹ ಸಂಬಂಧ ಏನು? ಹೆಚ್ಚು ಸಾಂದ್ರತೆ ಇರುವಾಗ ಅಣುಗಳು ಹತ್ರ ಹತ್ರ ಇರ್ತವೆ ಅಲ್ವಾ? ಅಣುಗಳು ಹತ್ರ ಹತ್ರ ಇರುವಾಗ ಶಬ್ದದ ವೇಗ ಹೆಚ್ಚುತ್ತದೆ, ಕಣಗಳಿಂದ ಕಣಕ್ಕೆ ಬೇಗ ಬೇಗನೆ ಅದರ ವರ್ಗಾವಣೆ ಆಗ್ತದೆ. ಓಕೆ, ಆ ಅನಿಲದಲ್ಲಿ ಅಥವಾ ದ್ರವದಲ್ಲಿ ಅಣುಗಳು ದೂರ ದೂರದಲ್ಲಿ ಇರುವುದು, ಹಾಗಾಗಿ ಅಲ್ಲಿ ಚಲಿಸ್ಲಿಕ್ಕೆ ಸ್ವಲ್ಪ ನಿಧಾನ ಅವುಗಳಲ್ಲಿ. ಓಕೆ, ಹಾಗಾದ್ರೆ ಇಲ್ಲಿ ನಿಮಗೆ ಹೆಚ್ಚು ಆರ್ಡರ್ ಪ್ರಕಾರ ಹೇಗಿರ್ತದೆ? ಸ್ಟೇನ್ಲೆಸ್ ಸ್ಟೀಲ್ ಅಥವಾ ಸ್ಟೀಲಿನಲ್ಲಿ ಹೆಚ್ಚು ಪ್ರಮಾಣದಲ್ಲಿರ್ತದೆ. ನೆಕ್ಸ್ಟ್ ಆನ್ಸರ್ ಯಾವ್ದಾಗ್ಬೇಕು? ಗಾಜಾಗ್ಬೇಕು. ನೆಕ್ಸ್ಟ್ ನೀರು, ನೆಕ್ಸ್ಟ್ ಆಮ್ಲಜನಕ. ಯಾಕೆ? ನೀರಿನಲ್ಲಿರುವುದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಅಥವಾ ಕಡಿಮೆ ಸಾಂದ್ರತೆಯನ್ನು ಆಮ್ಲಜನಕ ಹೊಂದಿರುವಂಥದ್ದು. ಹಾಗಾಗಿ ಓಕೆ, ಈಗ ಕ್ಲಿಯರ್ ಆಗಿರ್ಬೋದು. The speed of sound is highest in solids because the molecules in solid media are more tightly bound together than in liquids or gases, allowing sound waves to travel faster. Therefore, in the given case, the speed of sound will be maximum in stainless steel. Okay. Last question ನೋಡುವ ಇದರಲ್ಲಿ, ಈ ಕೆಳಗಿನ ಯಾವ ಜೀವಿಗಳಲ್ಲಿ ಕೆಲವು ಜಾತಿಗಳು ಶಿಲೀಂಧ್ರಗಳ ಕೃಷಿಕರು ಎಂದು ಪ್ರಸಿದ್ಧವಾಗಿವೆ? ಇರುವೆ, ಜಿರಳೆ, ಏಡಿ, ಸ್ಪೈಡರ್ ಅಂತ ಕೊಟ್ಟಿದೆ question. Certain species of which one of the following organisms are well known as cultivators of fungi. ಅಂದ್ರೆ ಅವುಗಳ ದೇಹದಲ್ಲಿ ಫಂಗಸ್ ಬೆಳಿಲಿಕ್ಕೆ ಅವಕಾಶ ಕೊಡ್ತದೆ. ಅಂದ್ರೆ ಅವುಗಳ ದೇಹದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಫಂಗಸ್ ಬೆಳೀತದೆ. ಇದರಲ್ಲಿ ಕೆಲವು ಜಾತಿಗಳಲ್ಲಿ ಅಂತ ಕೊಟ್ಟದ್ದು. ಇರುವೆಯ ಕೆಲವು ಜಾತಿಗಳಲ್ಲಿ ಜಿರಳೆ, ಏಡಿ, ಸ್ಪೈಡರ್ ಇವುಗಳಲ್ಲಿ ಯಾವುದು ನಿಮ್ಮ ಆನ್ಸರ್ ಅಂತ. ಇರುವೆ, ಇರುವೆಯ ದೇಹ, ಕೆಲವು ಜಾತಿಯ ಇರುವೆಗಳ ದೇಹದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಶಿಲೀಂಧ್ರ ಬೆಳೀತದೆ. ಓಕೆ, ಆಂಟ್ ಇಲ್ಲಿ ನಿಮ್ಮ ಆನ್ಸರ್ ಆಗ್ಬೇಕು. ಅಷ್ಟು ಮಾತ್ರ ಅಲ್ಲ, ಗೆದ್ದಲುಗಳಲ್ಲಿಯೂ, ಗೆದ್ದಲು ಅಥವಾ ಟರ್ಮೈಟ್ಸ್ ಅಂತ ಟರ್ಮೈಟ್ಸ್ ಅಂತ ಕರಿತೇವಲ್ಲ, ಗೆದ್ದಲು ಹುಳ, ಅದರ ದೇಹದಲ್ಲಿ ಕೂಡ, ಅದರ ದೇಹದ ಮೇಲೆ ಫಂಗಸ್ ಹೆಚ್ಚಾಗಿ ಬೆಳೀತದೆ. ಇನ್ನು ಜಿರಳೆ, ಜೀರುಂಡೆ ಅಂತ ಕರಿತೇವಲ್ಲ, ಬೀಟಲ್ಸ್, ಜೀರುಂಡೆ ಕಪ್ಪಗಿನ ದೊಡ್ಡದು ರಚನೆ ಇರ್ತದಲ್ಲ, ಆ ಕೆಟ್ಟದಾಗಿ ಕೂಗ್ತದೆ ಅದು ಅಲ್ವಾ, ಅವುಗಳು ಕೂಡ, ಅವುಗಳ ದೇಹದಲ್ಲಿ ಕೂಡ ಹೆಚ್ಚು ಪ್ರಮಾಣದಲ್ಲಿ ಶಿಲೀಂಧ್ರಗಳು ಬೆಳೀತವೆ. ಓಕೆ, ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುವಂತಹ ಅನೇಕ ವಿಷಯಗಳನ್ನು ನಾನು ಈ ವಿಡಿಯೋದಲ್ಲಿ ಖಂಡಿತ ಹೇಳಿದ್ದೇನೆ. ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳು ನನ್ನದು ಹಾಕ್ತಾ ಇದ್ದೇನೆ, ಖಂಡಿತವಾಗಿ ಅದನ್ನು ನೋಡಿ ನಿಮ್ಮ ಎಕ್ಸಾಮಿಗೆ ಚೆನ್ನಾಗಿ ಪ್ರಿಪೇರ್ ಆಗಿ. Okay, thank you.